ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ಇಂದಿನ ವಿಡಿಯೋಗಳಲ್ಲಿ ಪಂಚಾಂಗದಲ್ಲಿ ಬರುವಂತಹ ತಿಥಿಗಳನ್ನು ನಾವು ಎಷ್ಟು ಅಂತ ನಾವು ತಿಳ್ಕೊಳ್ಳೋಣ, ಅವು ಯಾವುವು ಇದನ್ನ ನಾವು ತಿಳ್ಕೊಳ್ಳೋಣ. ಪಂಚಾಂಗದಲ್ಲಿ ನಾವು ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ ಅಂತ ಎರಡು ಭಾಗಗಳಾಗಿ ಮಾಡ್ತೀವಿ. ಆ, ಅದು ಏನು ಅಂತಂದ್ರೆ ಅಮಾಸೆಯ ನಂತರ ಹುಣ್ಣಿಮೆಯ ನಂತರ ಇರುವಂತಹ ಪಕ್ಷಗಳು. ಅಂದ್ರೆ ಹುಣ್ಣಿಮೆಯ ನಂತರ ಇರೋದೆಲ್ಲ ಕೃಷ್ಣ ಪಕ್ಷ, ಅಮಾಸೆ ಆದ ನಂತರ ಬರೋದೆಲ್ಲ ಶುಕ್ಲ ಪಕ್ಷ. ಅಂದ್ರೆ ಅದು ಯಾವುವು ಅಂತ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಆ, ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಜಾತಕದಲ್ಲಿ ಮೊದಲು ಮೊದಲಿನಿಂದ ಯಾರೇ ಜ್ಯೋತಿಷ್ಯನ ವಿಮರ್ಶೆ ಮಾಡಬೇಕಾದ್ರೆ, ಜಾತಕದ ಕೆಲಸ ಕಾರ್ಯಗಳಿಗೆ ಮುಹೂರ್ತಗಳನ್ನ ಇಡಬೇಕಾದ್ರೆ ತಿಥಿಗಳನ್ನ ನೋಡೋದು ಒಂದು ವಾಡಿಕೆಯಾಗಿರ್ತದೆ. ಆ ತಿಥಿಗಳನ್ನ ನಾವು ಇಲ್ಲಿ ಯಾವುದು ಅಂತ ನಾವು ತಿಳ್ಕೊಳ್ಳೋಣ. ಆಮೇಲೆ ನಾವು ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತ ಆ ನಂತರ ನಾವು ತಿಳ್ಕೊಳ್ಳೋಣ. ಫಸ್ಟು ತಿಥಿಗಳು. ತಿಥಿಗಳಲ್ಲಿ ಎರಡು ಭಾಗಗಳಾಗಿ ಬರ್ತದೆ. ಒಂದು ಶುಕ್ಲ ಶುಕ್ಲ ಪಕ್ಷದ ತಿಥಿಗಳು, ಕೃಷ್ಣ ಪಕ್ಷದ ತಿಥಿಗಳು. ಇವು ಹದಿನೈದು ಹದಿನೈದು ಭಾಗಗಳಾಗಿ ಬರ್ತದೆ. ಇದು ಒಂದೇ ರೀತಿ ಇರುತ್ತೆ ಎರಡೂನು. ಆದ್ರೆ ಶುಕ್ಲ ಪಕ್ಷದ ತಿಥಿಗಳು ಹದಿನೈದು ಆಗಿರ್ತದೆ, ಹುಣ್ಣಿಮೆಗೆ ಎಂಡ್ ಆಗುತ್ತೆ. ತಿರ್ಗಾ ಕೃಷ್ಣ ಪಕ್ಷದ ತಿಥಿಗಳು ಹದಿನೈದು ಇರುತ್ತೆ, ಅದು ಅಮಾವಾಸ್ಯೆಗೆ ಎಂಡ್ ಆಗುತ್ತೆ. ಅಲ್ಲಿ ನೀವು ನೋಡ್ಕೋಬೇಕು. ಕಾರ್ಯಗಳನ್ನ ಮಾಡಬೇಕಾದ್ರೆ ಯಾವ ತಿಥಿಗಳಲ್ಲಿ ಮಾಡಬೇಕು ಅನ್ನೋದನ್ನ ನಂತರ ತಿಳ್ಕೊಳ್ಳೋಣ. ಫಸ್ಟ್ ತಿಥಿಗಳನ್ನ ಯಾವುದು ಅಂತ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಶುಕ್ಲ ಪಕ್ಷದ ತಿಥಿಗಳು. ಇದರಲ್ಲಿ ಬರುವ ತಿಥಿಗಳು ಯಾವುವು ಅಂದ್ರೆ ಪಾಂಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಪೌರ್ಣಮಿ. ಇದು ಶುಕ್ಲ ಪಕ್ಷ ಪೌರ್ಣಮಿಗೆ ಎಂಡ್ ಆಗುತ್ತೆ, ಹುಣ್ಣಿಮೆಗೆ ಎಂಡ್ ಆಗುತ್ತೆ. ನೆಕ್ಸ್ಟ್ ಅದರ ನಂತರ ನೆಕ್ಸ್ಟ್ ಕೃಷ್ಣ ಪಕ್ಷ ಸ್ಟಾರ್ಟ್ ಆಗುತ್ತದೆ. ಇದರಲ್ಲೂ ಅಷ್ಟೇ ಪಾಂಡ್ಯ, ಬಿಂದಿಗೆ, ತಂದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ. ಹೀಗೆ ಹದಿನೈದು ತಿಥಿಗಳನ್ನ ನಾವು ನೋಡ್ಬೋದು. ಇದು ಇದರ ಅಧಿಪತಿ ಯಾವುದು? ಈ ಈ ತಿಥಿಗಳ ಅಧಿಪತಿ ಯಾವುದಕ್ಕೆ ಅಧಿಪತಿ ಆಗಿರುತ್ತೆ ಅಂತ ನಾವು ಅದನ್ನ ಸೈಡ್ನಲ್ಲಿ ನೋಡೋಣ. ಈಗ ಅಧಿಪತಿಗಳು ಯಾವುದು ಅಂದ್ರೆ, ಈಗ ಶುಕ್ಲ ಪಕ್ಷಕ್ಕಾಗ್ಲಿ ಕೃಷ್ಣ ಪಕ್ಷಕ್ಕಾಗ್ಲಿ ಅದರ ಅಧಿಪತಿ ಒಂದೇ ಆಗಿರುತ್ತೆ. ಅದು ಪಾಂಡ್ಯಗೆ ಅಗ್ನಿ ಅಧಿಪತಿ, ಬಿದಿಗೆಗೆ ಬ್ರಹ್ಮ ಅಧಿಪತಿಯನ್ನು ಹೊಂದಿರ್ತಾನೆ, ತಂದಿಗೆಗೆ ಗೌರಿ, ಚೌತಿಗೆ ಗಣಪತಿ, ಪಂಚಮಿಗೆ ಸರ್ಪ, ಷಷ್ಠಿಗೆ ಕುಮಾರಸ್ವಾಮಿ, ಸಪ್ತಮಿ ರವಿ, ಅಷ್ಟಮಿಗೆ ಶಿವ, ನವಮಿಗೆ ದುರ್ಗಾ, ದಶಮಿಗೆ ದಿಗ್ಗಜರು, ಏಕಾದಶಿಗೆ ಯಮ, ದ್ವಾದಶಿಗೆ ವಿಷ್ಣು, ತ್ರಯೋದಶಿಗೆ ಮನ್ಮಥ, ಚತುರ್ದಶಿಗೆ ಕಲಿಪುರುಷ, ಅಮಾವಾಸ್ಯೆ ಪಿತೃದೇವತೆಗಳು. ನೀವು ಇಲ್ಲಿ ಅರ್ಥ ಮಾಡ್ಕೋಬಹುದು, ನಾವು ಅಮಾವಾಸ್ಯೆ ಅಂದ್ರೆ ಪಿತೃದೇವತೆಗಳು. ಈಗ ಮಹಾಲಯ ಅಮಾವಾಸ್ಯೆ ಎಲ್ಲ ಬರುತ್ತಲ್ಲ, ಅದೆಲ್ಲ ಪಿತೃದೇವತೆಗಳಿಗೆ ಅದಕ್ಕೆ ನಾವು ಅರ್ಪಿಸೋದು ಅದನ್ನೆಲ್ಲ. ಹಾಗೆ ನಾವು ಪ್ರತಿಯೊಂದಕ್ಕೂ ಅಧಿಪತಿಯನ್ನ ನಾವು ನೋಡ್ಬೋದು. ಇದರಲ್ಲಿ ನಾವು ಒಳ್ಳೆ ಕಾರ್ಯಗಳಿಗೆ ನಾವು ಇದನ್ನ ಯೂಸ್ ಮಾಡಬೇಕು ಅಂತಂದ್ರೆ ತಿಥಿಗಳಲ್ಲಿ ಈಗ ಅದು ಮುಂದಿನ ವಿಡಿಯೋದಲ್ಲಿ ತೀಕ್ಷ್ಣವಾಗಿ ತಿಳಿಸ್ಕೊಡ್ತೀನಿ. ಇವಾಗ ನಾನು ಒಂದು ತುಂಬಾ ಒಳ್ಳೆಯ ತಿಥಿಗಳು, ಎಲ್ಲ ಕೆಲಸಕ್ಕೂ ಅನುಕೂಲವಾಗುವಂತಹ ಒಳ್ಳೆಯ ತಿಥಿಗಳು ಯಾವ್ದು ಅಂತ ಈಗ ಒಂದು ಸ್ವಲ್ಪ ಲೈಟಾಗಿ ನಿಮಗೆ ತಿಳ್ಕೊಡ್ತೀನಿ ತಿಳಿಸ್ಕೊಡ್ತೀನಿ. ಇಲ್ಲಿ ಮೊದಲಾಗಿ ನಾವು ಬಿದಿಗೆಯಲ್ಲಿ ಮಾಡ್ಬೋದು ಬ್ರಹ್ಮ, ತದಿಗೆಯಲ್ಲೂ ಮಾಡ್ಬೋದು ಗೌರಿ, ಇದರಲ್ಲೂ ಮಾಡ್ಬೋದು ಗೌರಿಗಳು ಮಾಡ್ಬೋದು. ನೆಕ್ಸ್ಟು ಚೌತಿಲಿ ಮಾಡೋಷ್ಟಿಲ್ಲ, ಪಂಚಮಿ ಮಾಡೋಷ್ಟಿಲ್ಲ, ಸರ್ಪ ಬರ್ತದೆ. ನೆಕ್ಸ್ಟು ಷಷ್ಠಿಲಿ ಕುಮಾರಸ್ವಾಮಿ ಬೇಡ. ನೆಕ್ಸ್ಟು ಸಪ್ತಮಿಯಲ್ಲಿ ರವಿ ಪಾಪಗ್ರಹ ಬೇಡ. ನೆಕ್ಸ್ಟು ಅಷ್ಟಮಿ, ಅಷ್ಟಮಿಯಲ್ಲಿ ಶಿವ ಬರುತ್ತೆ. ಕೆಲವರು ಅಷ್ಟಮಿಯಲ್ಲಿ ಮಾಡೋದೇ ಇಲ್ಲ. ಹಿಂದೆ ತುಂಬ ಈ ಪಂಚಾಂಗದಲ್ಲಿ ನೋಡುವಂಥವ್ರು ಅಷ್ಟಮಿ ಪಾಪಗ್ರಹ, ಇದು ಎಂಟು, ಇದು ಶನಿಗ್ರಹ, ತುಂಬಾ ಸ್ಲೋ ಪ್ಲಾನೆಟ್. ಈ ತಿಥಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ತುಂಬಾ ಸ್ಲೋ ಆಗುತ್ತೆ, ಏನೇ ಬಿಸ್ನೆಸ್ ಮಾಡಿದ್ರು ಸ್ಲೋ ಆಗುತ್ತೆ ಅಂದ್ಬಿಟ್ಟು ಅದನ್ನ ಜಾಸ್ತಿ ಮಾಡೋದಿಲ್ಲ. ಬಟ್ ಹೇಳ್ಬೇಕು ಅಂತಂದ್ರೆ ನಮ್ಮಲ್ಲಿ ಅಷ್ಟಮಿ ಬೆಸ್ಟ್ ತಿಥಿ. ಇದರಲ್ಲಿ ಕೆಲಸ ಕಾರ್ಯಗಳನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು, ತುಂಬಾ ಒಳ್ಳೆಯದು. ನೆಕ್ಸ್ಟ್ ನವಮಿಯಲ್ಲಿ ಕೆಲವರು ಅಷ್ಟಮಿ ಬಿಟ್ಟು ನವಮಿ ಮಾಡ್ತಾರೆ, ಬಟ್ ಅವ್ರವ್ರಿಗೆ ಬಿಟ್ಬಿಡೋದು. ಬಟ್ ರಿಸಲ್ಟು ನಾವು ನೋಡಿರುವ ಹಾಗೆ ಅಷ್ಟಮಿಯಲ್ಲಿ ತುಂಬಾ ರಿಸಲ್ಟ್ ಅನ್ನು ಕೊಡುತ್ತೆ. ನೆಕ್ಸ್ಟ್ ನವಮಿಯಲ್ಲಿ ಏನ್ ಬೇಡ, ನೀವು ಬೇಕು ಅಂದ್ರೆ ಮಾಡ್ಕೋಬಹುದು, ಬಟ್ ನನ್ನ ಸಜೆಷನ್ ಇಲ್ಲ. ನೆಕ್ಸ್ಟ್ ದಶಮಿ, ಅದು ಏನು ಬೇಡ. ಏಕಾದಶಿ ಯಾವಾಗ ಬರುತ್ತೆ ಬೇಡ. ದ್ವಾದಶಿ ವಿಷ್ಣು, ದ್ವಾದಶಿಲೂ ಮಾಡ್ಬೋದು. ನೆಕ್ಸ್ಟ್ ತ್ರಯೋದಶಿ ಇದರಲ್ಲೂ ಮಾಡ್ಬೋದು. ಚತುರ್ದಶಿ ಅಮಾವಾಸ್ಯೆಯಲ್ಲಿ ಯಾರು ಮಾಡಲ್ಲ. ಮೇನ್ ಏನು ಹೇಳ್ಬೇಕು ಅಂತಂದ್ರೆ ಇಲ್ಲಿ ಅಷ್ಟಮಿವರೆಗೂ ಮಾಡ್ಬೋದು. ಅಮಾವಾಸ್ಯೆ ಅಮಾವಾಸ್ಯೆಯ ಹತ್ತಿರ ಬರುವಂತಹ ಮುಹೂರ್ತಗಳು ಯಾವುದು ಶ್ರೇಷ್ಠವಲ್ಲ. ಕಾರಣ ಏನು ಅಂದ್ರೆ ನಿಮಗೆ ಇದನ್ನ ನಾನು ತೀಕ್ಷ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನಾನು ಮುಹೂರ್ತದ ಬಗ್ಗೆ ನಾನು ನೆಕ್ಸ್ಟ್ ನಿಮಗೆ ಅದನ್ನ ಯಾವ ಟೈಮಲ್ಲಿ ಇಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಕ್ಕೆ ಅಂತಂದ್ರೆ ಅದಕ್ಕೆಲ್ಲ ನಿಮಗೆ ತೀಕ್ಷ್ಣವಾಗಿ ಹೇಳ್ಕೊಡ್ಬೇಕು ಅಂತಂದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ಅದಕ್ಕೊಂದು ವಿಡಿಯೋನ ನಾನು ಮಾಡ್ತೀನಿ ಮುಂದೆ. ಇವಾಗ ನಿಮಗೆ ಪೌರ್ಣಮಿ ಅಂತಂದ್ರೆ ಪೂರ್ಣಚಂದ್ರ ನಿಮಗೆ ಬೆಳಕನ್ನು ಕೊಡ್ತಾ ಇರ್ತಾನೆ. ಬಟ್ ನಿಮ್ಗೆ ನೋಡಿ, ಅಮಾವಾಸ್ಯೆ ಕಳೆದ ನಂತರ ನಿಮಗೆ ಬೆಳಕು ಜ ಬೆಳಕು ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಮಾವಾಸ್ಯೆ ಪೂರ್ಣ ಕತ್ಲು, ಅಮಾವಾಸ್ಯೆ ಪೂರ್ಣ ಕತ್ಲಿರುತ್ತೆ. ಇದು ಪೌರ್ಣಮಿ. ಇದು ಪೌರ್ಣಮಿ. ನೀವು ನೋಡ್ಬೋದು, ನಿಮ್ಮ ಕೆಲಸ ಕಾರ್ಯಗಳನ್ನ ಯಾವಾಗ ಮಾಡಬೇಕು ಅಂತಂದ್ರೆ ಅಮಾವಾಸ್ಯೆ ಪೂರ್ಣ ಕತ್ತಲು ಕಳೆದ ಮೇಲೆ ನೀವು ಬೆಳಕು ಜಾಸ್ತಿ ಜಾಸ್ತಿ ಆಗ್ತಾ ಇರ್ತದೆ. ಬೆಳಕು ದಿನದಿಂದ ದಿನಕ್ಕೆ ನೈಟು ಜಾಸ್ತಿ ಆಗ್ತಾ ಇರ್ತದೆ. ಹಾಗೆ ನೀವು ಯಾವಾಗ್ಲೇನು ನೀವು ಅಮಾವಾಸ್ಯೆಯ ನಂತರ ಹುಣ್ಣಿಮೆಯ ಹಿಂದೆ ನೀವು ಕೆಲಸ ಕಾರ್ಯಗಳನ್ನ ಮಾಡಿದ್ರೆ ಬೆಳಕು ಯಾವಾಗ ಜಾಸ್ತಿ ಆಗ್ತದೆ, ನಿಮ್ಮ ಕೆಲಸಗಳು ಅಭಿವೃದ್ಧಿ ಆಗ್ತದೆ ಅಂತ. ನೀವು ಹುಣ್ಣಿಮೆಯ ನಂತರ ಮಾಡಿದ್ರೆ ಇದು ಉಲ್ಟಾ. ಹುಣ್ಣಿಮೆ ಅಲ್ಲಿ ನೀವು ಇದಾಗಿ ನೆಕ್ಸ್ಟ್ ಅಮಾವಾಸ್ಯೆ ಬರುತ್ತೆ. ಅಮಾವಾಸ್ಯೆ ಬಂದಾಗ ಏನಾಗುತ್ತೆ, ಕತ್ಲೆ ಕವಿತಾ ಹೋಗ್ತಾ ಇರುತ್ತೆ. ನೀವು ಹೋಗ್ತಾ ಹೋಗ್ತಾ ಕತ್ಲೆ ಕವಿತಾ ಹೋಗ್ತಾ ಇರ್ತದೆ. ಆವಾಗ ನಿಮ್ಮ ಕೆಲಸ ಕಾರ್ಯಗಳು ಡೌನ್ ಆಗ್ತದೆ, ಕೆಲಸ ಕಾರ್ಯಗಳು ಸರಿಯಾಗಲ್ಲ. ಈ ಟೈಮಲ್ಲಿ ನೀವು ಯಾವುದೇ ಮುಹೂರ್ತಗಳನ್ನ ಇಡಬಾರ್ದು. ನೀವು ಯಾವುದೇ ಮುಹೂರ್ತಗಳನ್ನ ಇಟ್ಟರೆ ನೀವು ಪೌರ್ಣಮಿಯ ಹಿಂದೆ ಅಮಾವಾಸ್ಯೆಯ ನಂತರದ ತಿಥಿಗಳನ್ನ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದರಲ್ಲಿ ಒಳ್ಳೆಯ ತಿಥಿಗಳು ಯಾವುದು ಅಂತ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಕ್ಕೆ ಒಂದು ವಿಡಿಯೋನ ನಾನು ತೀಕ್ಷ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಇವಾಗ ಸದ್ಯಕ್ಕೆ ಎಷ್ಟನ್ನ ಕಲ್ತ್ಕೊಳ್ಳಿ, ತಿಥಿಗಳು ಯಾವ್ದು ಅಂತ ನೀವು ಇದು ಮಾಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ, ಅಭ್ಯಾಸ ಮಾಡಿಷ್ಟು. ಆಮೇಲೆ ಮತ್ತೆ ನೀವು ಇದನ್ನ ಸ್ಕ್ರೀನ್ ಶಾಟ್ನಲ್ಲಿ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿ, ಅಭ್ಯಾಸ ಮಾಡಿ ತಿಳ್ಕೊಳ್ಳಿ. ನೀವು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟು ಒಳ್ಳೆಯ ವಿಡಿಯೋ ಒಂದಿಗೆ ಭೇಟಿಯಾಗೋಣ. ನಮಸ್ಕಾರ.